ಜೈ ಹನುಮಾನ್ ಇಂಡಿಯನ್ ಆರ್ಮಿ ಗುಳೆದಗುಡ್ಡ ಗಿಡ್ಡ.
ಇಂಡಿಯನ್ ನಮ್ ಸುತ್ತಮುತ್ತ ಒಳಗ್ ದೊಡ್ಡ ಹೆಸರ ನಮ್ಮ ಮರಿ. 18 ಕಣ ಓಪನ್ ದಾಗ ಆಗೈತೆ.
ಬಟ್ ಹೆಸರು ಮಾಡಿದ ಮರಿ ಇದಕ್ಕೆ ಯಾವ ನಿಂತೇ ಇಲ್ಲ.
ಇಲ್ಲ, 3ರಿಂದ 4 ಜನ ಎಲ್ಲ ಕಣ ಡಿಸೈಡ್ ಹೊಡ್ತಾನ.
ಬಂಗಾರ ಕಣ ಮಾಡೈತಿ, ಬುಲೆಟ್ ಕಣ ಮಾಡೈತಿ, HF ಮಾಡೈತನ.
ಇದ್ರು ನನ್ನ ಮನ್ಯಾಗ ಇರ್ಬೇಕನ್ನ, ಸತ್ರು ನನ್ ಮನ್ಯಾಗ ಇರ್ಬೇಕು, ಕೊಡುದಿಲ್ಲ. ನನ್ನ ಎಲ್ಲಾ ಸೇರಿದ್ರೆ ಒಂದ್ 5ರಿಂದ 5.5 ಲಕ್ಷ ಆಗೈತೆ.
5ರಿಂದ 5.5 ಲಕ್ಷ. ಅವಾಗ ಇದ್ರ ಬೆಲೆ ಎಷ್ಟಿತ್ತಲ್ಲ?
ಅಣ್ಣ, ಅವಾಗ 85,000 ತಂದಿ ನೋಡಿ.
ಇವಾಗ ಇದ್ರ ಬೆಲೆ ಎಷ್ಟತನ ಹಿಡಿದಿರ್ಬೋದು?
8 ಲಕ್ಷ ಕೇಳ್ಯಾರ.
8 ಲಕ್ಷಕ್ಕ. ಆಯ್ತು ಗುರು ಪ್ರೇಮಿಗಳ ನಮಸ್ಕಾರ. ಅಣ್ಣಾರ, ನಾನು ನಿಮ್ಗ ಇವತ್ತ ಒಂದು ಮರಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ನೋಡ್ರಿ. ಈ ಮರಿ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್ ಗುಳೇದಗುಡ್ಡ ತಾಲೂಕ ಅಣ್ಣ? ಗುಳೇದಗುಡ್ಡ ತಾಲೂಕು. ಊರನ್ನ ಗುಳೇದಗುಡ್ಡ, ಊರ ಗುಳೇದಗುಡ್ಡ ನೋಡ್ರಿ ಮರಿ. ಯಾವ ಯಾವ ಹೆಸರು ಮಾಡಿರ್ತೀರಿ ನೀವು ಇದನ್ನ?
ಜೈ ಹನುಮಾನ್ ಇಂಡಿಯನ್ ಆರ್ಮಿ ಗುಳೆದಗುಡ್ಡ ಗಿಡ್ಡನ ಮರಿ.
ಗುಳೇದಗುಡ್ಡ ಗಿಡ್ಡ.
ಖಾನಾಪುರ ಹೆಸರು ಮ್ಯಾಗ ಆಡ್ದತ್ತ.
ಖಾನಾಪುರ ಹೆಸರು ಮ್ಯಾಗ ಆಡತ್ತೀರಿ. ಮರಿ ಎಲ್ಲಿರ್ತೇನೆ ಇವಾಗ?
ಖಾನಾಪುರ ಇರ್ತದೆ.
ಖಾನಾಪುರದಾಗ ಇರುತ್ತೆ ಮರಿ, ಖಾನಾಪುರದಾಗ ಇರ್ತದಂತ ನೋಡ್ರಿ ಮಾಲಕರು. ನೀವನ್ನ ಮತ್ತೆ ಇಲ್ಲಿ ಗುಳೇದಗುಡ್ಡದಾಗ ಇರಂಗಿಲ್ಲ?
ಇಲ್ಲ, ನಾನು ಆರ್ಮಿ ಒಳಗ ಇರ್ತೀನಿ ನಾನು.
ನೀವು ಆರ್ಮಿ ಒಳಗ್ ಕೆಲಸ ಮಾಡಿ.
ನಾ ಡ್ಯೂಟಿ ಒಳಗ ಇರ್ತೀನಿ. ನಾ ಇಲ್ಲಿ ಮರಿ ಮೇಸಾಕ್ ಬಿಟ್ಟೆ.
ನೋಡ್ರಿ, ಮರಿ ಮಾಲಕರು ಆರ್ಮಿ ಒಳಗಿರುದ್ರಿಂದ ಮರಿ ಅನ್ನಾರ ಮಿಸ ಬಿಟ್ಟಿರ್ತೀರಿ.
ಮೇಸಾಕ್ ಬಿಟ್ಟೆ.
ಅವ್ರ ಅಣ್ಣವ್ರ ಪರಿಚಯ ಒಂದ್ ಸ್ವಲ್ಪ ಮಾಡ್ಕೊಡ್ಬಿಟ್ಟು.
ಇವನ
ನನ್ನ ಹೆಸರು ಹನುಮಂತನ.
ಹನುಮಂತ.
ನಮ್ಮೂರು ಖಾನಾಪುರ.
ಖಾನಾಪುರ.
ನಮ್ದು ಯಾವ್ದೋ ಒಂದು ಬಾಂಧವ್ಯ ಕೂಡ್ತಾನ ನಮ್ದು ಇವ್ರದ್ದು.
ಆನ.
ಹಂಗತರ ಒಂದ್ ಮರಿ ತಗೊಂಬಂದ್ರು. ಒಂದ್ ಟೈಮ್ ಇವ್ರಿಗೆ ಮರಿ ಕೊಡೋಣ ಅಂತ ಅಂದ್ರು.
ಆನ.
ಅದು ಆಡ್ತಿದ್ದಿಲ್ಲ, ಆರಲ್ಲಿ ಒಳಗ್ ಹನಿ ಕೊಟ್ಟಿಲ್ಲ ನಾ.
ಯಾವ್ದನ್ನ?
ಅದೇನ ಅದ.
ಇದೇ ಮರಿ.
ಅದೇನ.
ಆನ.
ಆರಲ್ಲಿ ಒಳಗ್ ಹನಿ ಕೊಡ್ಲಿಲ್ಲ ನಾ.
ಆನ.
ಆರಲ್ಲಿ ಒಳಗ್ ಹನಿ ಕೊಡ್ಲಿಲ್ಲ ನಾ. ಆದ್ರೂ ಅವ್ರು ಕೊಡೋಣ ಅಂದ್ರು ಬ್ಯಾಡಣ, ನಮ್ಗೆ ಇರ್ಲಿ, ನಮ್ ಪ್ರೇಮಕ್ ಮೇಸಾಕತ್ತೀವಿ, ಅದು ಆಡ್ಬೇಕಂತ ಏನಿಲ್ಲ.
ಆನ.
ನಾವ್ ಮುಂದೊಂದ್ ಟೈಮ್ ಅದ ನಮ್ ಕೈ ಹಿಡಿತೈತಿ, ತೆಗದಂದ್ರ ಕೈ ಹಿಡಿಯಬೇಕಂದ್ರ.
ಆನ.
ನಂಬಿಕೆ ಅನ್ನೋದೊಂದ್ ದ್ವಾರನ, ಯಾವ್ದು ಇದ್ರೇನು ಯಾವ್ದು ಬಿಟ್ರೇನು.
ಒಟ್ಟ ಮುಂದ ಅದು ಆಡತ್ತನ್ನು ಭರವಸೆ ಮ್ಯಾಗ ಮರಿ ಇಟ್ಕೊಂಡ್ರಿ.
ಹೌದಣ್ಣ.
ಅರಣ್ಯದ ಎಷ್ಟ್ ಕಣ ಕಟ್ಟಿದ್ರಿ ನೀವು?
ಅದು ಒಂದು 7-8 ಕಣ ಹಾಕಿವ್.
7-8 ಕಣ ಹಾಕಿರಿ. ಆಡಿಲ್ಲ?
ಆಡಿಲ್ಲ ನಾ. ಎರಡು ಕಣದಲ್ಲಿ ಆಡಿತಾನ ಅಷ್ಟೇ.
ಎರಡ್ ಕಣದಾಗ ಸ್ವಲ್ಪ ಸ್ವಲ್ಪ ಆಡ್ತಿತ್ತು.
ಹಾ.
ಎಂಡಿಗೆ ಆಡೈತನ.
ಅದು ಎಂಡಿಗೆ ಆಡೈತಿ.
ಮೊದ್ಲು ಆಡಿಲ್ಲ. ಎಂಡಿಗೆ ಒಂದ್ ಎರಡ್ ಕಣ ಆಡೈತಿ. ಅದಾಗಿಂದ ಓಪನ್ದಾಗ ಒಂದ್ 3 ತಿಂಗಳ ಹಾಕಿವನ. ಅಲ್ಲ ಹಾಕಿ 3 ತಿಂಗಳಿಗೆ.
ಈಗ ಒಂದ್ 3 ತಿಂಗಳಾಗಿ.
ಅಲ್ಲ ಹಾಕಿ 3 ತಿಂಗಳಾಗಿಂದ ಹಾಕಿವನ. ಹಾಕಿದ ಕಣ ಫಸ್ಟ್ ಆಗೈತ.
ಹಾಕಿದ ಕಣ ಫಸ್ಟ್ ಐತಿ. ಟೋಟಲ್ ಈ ಮರಿದು ಎಷ್ಟು ಕಣ ಆಗ್ಯಾವನ?
ಒಂದ್ 18 ಕಣ ಆಗ್ಯಾವನ ಈಗ.
18 ಕಣ. ಮೊದಲ ನೀವು ತಗೊಂಡ್ ಬಂದ್ ಸಾಕಿದ್ದು ಏನ ಬೇರೆ ತಗೊಂಡಿದ್ರಿ?
ಇಲ್ಲ, ಬೇರೆ ಕಡೆ ತಗೊಂಡ್ಬಂದಿದ್ದನ ಇದು.
ಬೇರೆ ಕಡೆ.
ನಾವು ರಾಣೆಬೆನ್ನೂರ್ದ ಮರಿ.
ರಾಣೆಬೆನ್ನೂರ್.
ನಾಲ್ಕಲ್ಲಾಗ ಇದನ್ನ ಒನ್ನ ಕಟ್ಟೆ ಪ್ರವೀಣ್ ಅಂತ ತಗೊಂಡಿದ್ ನಾನು.
ಒಂದ್ ಕಡೆ ಪ್ರವೀಣ್ ಅಂತ ಹುಡುಗ ಅವ್ರ ಕಡೆಯಿಂದ ನೀವು ತಗೊಂಡ್ರಿ.
ತಗೊಂಡಿದ್ ನಾನು. ನಾ ತಗೊಂಡೆ ನಾನು ನಾಲ್ಕಲ್ಲಾಗ.
ಅವಾಗ ಇದ್ರ ಬೆಲೆ ಎಷ್ಟಿತ್ತಲ್ಲ?
ನಾ ಅವಾಗ 85,000 ತಂದಿ ನೋಡಿ.
85,000.
85,000 ತಗೊಂಡೆ.
ನೋಡ್ರಿ, ಅವಾಗ ಇದು ಸ್ಟಾರ್ಟಿಂಗ್ ತಂದಾಗ 85,000 ಬೆಲೆ ಕೊಟ್ಟಿದ್ರಂತ ಮಾಲಕರು. ಇವಾಗ ಇದ್ರ ಬೆಲೆ ಎಷ್ಟತನ ಹಿಡಿದಿರ್ಬೋದು?
8 ಲಕ್ಷ ಕೇಳ್ಯಾರ.
8 ಲಕ್ಷಕ್ಕ. ನೋಡ್ರಿ, ಈ ಮರಿನ 8 ಲಕ್ಷ ತನ ವ್ಯಾಪಾರ ಕೇಳಿದಾರೆ ಅಂತ ನೋಡ್ರಿ. ನೀವೇನು ವ್ಯಾಪಾರ ಮಾತಾಡಿಲ್ಲ?
ಇಲ್ಲ ನಕ್ಕೋ ಇಲ್ಲ
ಮರಿ ಮಾಲಕರು ಏನು ವ್ಯಾಪಾರ ಮಾತಾಡಿಲ್ಲ ಅಂದ್ರು 8 ಲಕ್ಷ ತನ ವ್ಯಾಪಾರ ಕೇಳ ನೋಡ್ರಿ. ಇದ್ರ ಆಟ ಬಂದ್ಬಿಟ್ಟು ಹೆಂಗೈತಲ್ಲ?
ಅಣ್ಣ ಆಟ ಡಿಸೈಡ್ ಹೊಡ್ತಾನ.
ಡಿಸೈಡ್.
ಮರಿ ಕರ್ಕೊಂಡ್ ಏನ್ ಆಡುದಿಲ್ಲನ. ಒಂದ್ 4ರಿಂದ 5 ಗಜ್ಜನ ಅಂತ ಮರಿ ಅಂದ್ರ ಒಂದ್ 4ರಿಂದ 5 ಗಜ್ಜನ.
4ರಿಂದ 5 ಗಜ್ಜ.
4ರಿಂದ 5 ಗಜ್ಜನ.
5 ಗಜ್ಜೊಳಗ
ಹೆಚ್ಚ ಆಡಿತ್ತಂದ್ರ ಕುಂದ್ರಿ ಕಣದಾಗನ.
ಜಾಸ್ತಿ ಆಡಿದ್ದ.
ಜಾಸ್ತಿ ಆಡಿದ್ ಕುಂದ್ರಿ ಕಣದಾಗನ.
ಅಲ್ಲಿ ಏನಿತ್ತು ಪ್ರೈಸ್?
ಆಡಿತ್ತಂದ್ರ ಅಲ್ಲಿ 21,000 ಇತ್ತು.
20,000. ಇದು ಹೈಯೆಸ್ಟ್ ಬೆಲೆ ಬಾಳುವಂತ ಕಣ ಮಾಡಿದ್ದು ಯಾವ ಕಣ?
ನಿಲುವಲ್ ಕಣ.
ಬುಲೆಟ್ ಕಣ. ಯಾವ್ದು? ನಿಲುಗಲ್ಲ.
ನೀಲುಗಲ್.
ನಿಲುಗಲ್ ಬುಲೆಟ್ ಕಣ ನೋಡ್ರಿ. ಅಲ್ಲಿ ಎಷ್ಟು ಮರಿ ಕೊಡಿದ್ದೆ?
ಅಲ್ಲಿ
ಇಲ್ಲಿ ಒಂದ್ 30 ಮರಿ ಕೊಡವನ.
30 ಮರಿ.
30 ಮರಿ ಕೊಡವನ ಅಲ್ಲಿ.
30 ಮರಿ ಒಳಗೆ ಪ್ರಥಮ ಐತಿ.
30 ಮರಿ ಫಸ್ಟ್ ಆಗೈತನ.
ಹೌದೇನ? ಮತ್ತೆ ಯಾವ್ದಾರ ಹೆಸರು ಮಾಡಿದ್ ಮರಿ ಜೊತೆ ಆಡಿತ್ತಂದ್ರ ಅದು ಯಾವ ಮರಿ ಜೊತೆ?
ಆಡೈತನ ಮೊನ್ನೆ.
RTG Kodekal.
Kodekal ಮರಿ ಜೊತೆ ಆಡಿದನ.
ಅದ್ರ ಜೊತೆ ಆಡೈತಿ.
ಆಡೈತನ.
ಎಷ್ಟು ಹೊಡ್ತಾ ಆಡಿರ್ಬೋದು ನಿಮ್ಗೆ ಗೊತ್ತಿದೆ?
ಒಂದು 4 ಗಜ್ಜ ಆಡಿದನ.
4 ಗಜ್ಜ.
4 ಗಜ್ಜ ಆಡೈತ.
ನೋಡ್ರಿ, 4 ಗಜ್ಜಿಗಿನ ಆ ಮರಿ ತೆಗೆದಂತ ನೋಡ್ರಿ ಮರಿ. ಇದು ಹೈಯೆಸ್ಟ್ ಹೊಡ್ತಾ ಆಡಿತ್ತಂದ್ರ ಯಾವ ಕಣ?
ಕುಂದ್ರಿ ಕಣ.
ಕುಂದ್ರಿ ಕಣ.
ಕುಂದ್ರಿ ಕಣದಾಗ ಬಾಳ ಆಡೈತನ.
ಎಷ್ಟು
ಬಂಗಾರ ಕಣನು ಮಾಡೈತಿ, ಬುಲೆಟ್ ಕಣನು ಮಾಡೈತಿ, HF ಮಾಡೈತನ.
ಹೊಡ್ತಾ ಆಡಿರ್ಬೋದ ನಿಮ್ಗೆ ಅನ್ಸಿಂದ?
ಅದು ಒಂದು 70ರಿಂದ 80 ಗಜ ಆಡಿದನ.
70ರಿಂದ 80 ಗಜ್ಜ.
ಆಡೈತನ.
ಒಟ್ಟು ಟೋಟಲ್ ಕುಂದ್ರಿ ಕಣ ಹೈಯೆಸ್ಟ್ ಆಡಿದ್ದು.
ಅದು ನಮ್ಮ ಮನ್ಸಿಗೆ ಬಂದ ಕಣನು ಅದೇ ಅಣ್ಣ.
ಅದೇ ಅಣ್ಣ ತಾನ.
ಅದ್ರಲ್ಲಿ ಮನ್ಸಿಗೆ ಬಂದಿಲ್ಲ ಅಣ್ಣ. ಯಾಕಂದ್ರ ನಾವು ಕುಂದರಿ ಒಳಗ ಹೈಯೆಸ್ಟ್ ಆಡ್ತಾನ ಅದು.
ಕುಂದ್ರಿಗಳ
ಎಷ್ಟ್ ಕಣ ಹಾಕಿವನ ಎಲ್ಲಾ ಕಣ ಡಿಸೈಡ್ ಹೊಡ್ತಾನ.
ಆಡ್ತಿ.
ಹೆಚ್ಚ ಆಡಿದ ಕುಂದ್ರಿಗೆ.
ಹೆಚ್ಚಾಡಿದ್ದ ಕುಂದ್ರಿ ಕಣ.
ಕುಂದ್ರಿ ಕಣ.
ನೋಡ್ರಿ, ಹೆಚ್ಚಾಡಿದ್ದು ಕುಂದ್ರಿ ಕಣ ಅಂತ ನೋಡ್ರಿ ಮಾಲಕರದಿರ್ದ ಅಣ್ಣ. ಇದು ಆ ಓಪನ್ ಗೆ ಬಂದ ಮೇಲೆ ಎಷ್ಟು ಕಣ ಮಾಡಿರ್ಬೋದು?
18.
18 ಕಣನು ಓಪನ್ ಆಗ ಆಗೈತೆ.
18 ಕಣನು ಓಪನ್ ಆಗಿ ಐತಿ.
ನಾರಲ್ಲಾಗ ಎಲ್ಲಿ ನಂಬರ್ ಮಾಡಿಲ್ಲ.
ಮತ್ ಮೊದಲ ಮರಿಕುರಿಯಿಂದ ಹಿಡಿದ ನಾಲ್ಕು.
ಅದ ಅವ್ರಿಗೆ ಗೊತ್ತನ. ನಾಲ್ಕಲ್ಲಾಗ 5 ಕಣ ಆಗಿನ್ ತಂದಿನ.
ನಾಲ್ಕಲ್ಲಾಗ ಒಟ್ಟು 5 ಕಣ ಆಗಿತ್ತು.
5 ಕಣ ಆಗಿನ್ ನಾ ಮರಿ ತಗೊಂಬಂದಿವನ್ನ. ನಮ್ ಕಡೆ ಬಂದ್ ಆಡಿಲ್ಲ ನಮ್ಮ ಮರಿ.
ನಿಮ್ ಕಡೆ ಬಂದ್ ಆಡಿಲ್ಲ.
ಒಂದ್ ತಿಂಗಳಿಗೆ ಹಲ್ಲ ಹಾಕೈತನ ಆರಲ್ಲಿಗೆ.
ಹಾ ಅಣ್ಣ.
ಆರಲ್ಲಾಗ ಎಲ್ಲಿ ಆಡಿಲ್ಲ ನಮ್ಮ ಮರಿ.
ಒಟ್ಟು ನಾಲ್ಕಲ್ಲಾಗ ಕಣ ಆಗಿದ್ ನೋಡಿ ನೀವು ತಗೊಂಡ್ ಬಂದಿರಿ.
ತಗೊಂಬಂದಿವಿ.
ಅವಾಗ ಅಷ್ಟು ಬೆಲೆ ಅಂದ್ರೆ 80,000 ರೂಪಾಯಿ.
85,000.
85. ಈಗ ನಿಮ್ಮ ಹತ್ರ ಬಂದ್ ಎಷ್ಟು ದಿನ ಆಯ್ತು ಇದು ಮರಿ?
2 ವರ್ಷ ಆತನ. ಆಯ್ತು, 2 ವರ್ಷ ಆತ್ ನವೆಂಬರ್ 2 ವರ್ಷ ಆತನ.
ಒಟ್ಟು 2 ವರ್ಷ ಆಗೈತಿ ನೋಡ್ರಿ. ಮರಿ ಬಂದ್ 2 ವರ್ಷ ಆಯ್ತಂತ. ಹಂಗ ನಿಮ್ ಪ್ರಕಾರ ಒಂದ್ ವರ್ಷದ ಸರಿಯಾಗಿ ಆಡಿಲ್ಲ.
ಇಲ್ಲ, ಆಡಿಲ್ಲ.
ಸರಿಯಾಗಿ ಆಡಿಲ್ಲ ಅಂತ ನೋಡ್ರಿ. ಈಗ ಇದ್ರದ್ದು ನಿಮ್ಮ ಬೆಲೆ ಏನಾರ ಕೊಡೋದಿಲ್ಲ?
ಕೊಡೋದೇನಿಲ್ಲ ಇನ್ನ.
ಕೊಡಿ ವಿಚಾರ ಇಟ್ಟಿಲ್ಲ ನಾವು.
ಕೊಡು ವಿಚಾರ ಏನೇ ಇಟ್ಟಿಲ್ಲ.
ಅಂದ್ರ ನಾವು
ಪ್ರೇಮಕ್ ಮೆಸೇಜ್.
ಅಂದ್ರೆ ಇದು ಇದ್ರು ನಿಮ್ಮಂತಲೇ ಸತ್ತು ನಿಮ್ಮಂತಲೇ, ಒಟ್ಟು ಕೊಡೋದಿಲ್ಲ ಮರಿ.
ಇಲ್ಲ.
ಯಾರು ಕೇಳಿದ್ರು ಕೊಡೋದಿಲ್ಲ.
ಕೊಡು.
ಯಾರು ಕೇಳಿದ್ರು ಕೊಡೋದಿಲ್ಲ ಅಂತ ನೋಡ್ರಿ ಮಾಲಕರ. ಇದು ಬೈಕ್ ಅನ್ನ ಬಂದ್ಬಿಟ್ಟು ಎಷ್ಟ ಐತನ?
ಎರಡು ಬೈಕ್ ಅಣ್ಣ.
ಎರಡು ಬೈಕ್ ಅನ್ನ. ಯಾವ ಬೈಕ್ ಐತನ?
ಒಂದ್ HF ಅಣ್ಣ, ಇದೊಂದು ಬುಲೆಟ್ ಅಣ್ಣ.
ಅವನೂರಾಗ ಒಂದ್ HF ಕಣ ಆಗೈತನ.
ಯಾವ್ರು?
ಹಂಸನೂರಾಗ.
ಹೌಸ್ನೂರು.
ಹಂಸನೂರಾಗ. ನಿಲುಗೊಲ ಒಂದ್ ಬುಲೆಟ್.
ಅವಾಗ ಓಪನ್ ಆಗ ಆಯ್ತು.
ಓಪನ್ ಆಗ.
ಅವಾಗ ಓಪನ್. ಅವಾಗ ಎಷ್ಟು ಮರಿ ಕೊಟ್ಟಿದ್ದೇನೆ ನಿಮ್ ಪ್ರಕಾರ?
ನಾ ಹಂಸನೂರಾಗ ಅಲ್ಲಿ ಒಂದ್ 36 ಮರಿ ಕೊಡೋಣ.
36 ಮರಿ. ಆ 36 ಮರಿವರೆಗೂ ಪ್ರಥಮ ಆಯ್ತು.
ಪ್ರಥಮ ಆಗೈತೆ.
ಅಲ್ಲಿ ಆಟ ಹೆಂಗ ಚಲೋ ಆಡ್ತೀನಿ?
ಚಲೋ ಆಡತನ. ಅಲ್ಲಿ ಬೇನಾಳ್ ಕರಿಯನ್ ಮ್ಯಾಗ ಆಡತನ. ಚಲೋ ಚಲೋ ಮರಿ ಮ್ಯಾಗ ಆಡತನ ಅಲ್ಲಿ.
ಬೆನ್ನಲ್ ಕರಿಯ. ಬೆನ್ನಲ್ ಕರಿ ಅಂದಾಗ ಹೆಂಗ ಆಡಿತಾನ ಆಟನ?
ಅದು ಒಂದು 3 ಗಂಟೆ ಆಡತನ.
ಅದು 3 ಗಜ್ಜಿಗೆ.
3 ಗಜ್ಜೆ ಡಿಸೈಡ್ ಆಗಿದೆ.
ಒಟ್ಟು ಹೆಸರು ಮಾಡಿದ ಮರಿ ಇದಕ್ಕೆ ಯಾವ ನಿಂತೇ ಇಲ್ಲ.
ಇಲ್ಲಣ್ಣ, 3ರಿಂದ 4 ಗಜ್ಜನ.
ಹೆಂಗಣ್ಣ ಇದು ಸ್ಪೀಡ್ ಐತೆ ಏನ್ ನಾರ್ಮಲ್ ಕರ್ತಾರ?
ಹೈ ಸ್ಪೀಡ್ ಅಣ್ಣ, ಹೈ ಸ್ಪೀಡ್ ಅಣ್ಣ.
ಸ್ಪೀಡ್ ಐತಿ, ಒಟ್ಟು ನಿಂತುಕೊಂತ ಆಡಲ್ಲ.
ಇಲ್ಲ, ಅದು ಒಲ್ಲೆ ಅಂತಂದ್ರೆ ಓಡ್ ಬಂದ್ಬಿಡ್ತಾನ.
ಇಲ್ಲಣ್ಣ, ನಿಂತ ಒಲ್ಲೆ ಅಂತಂದ್ರ ಸೀದಾ ಹೊಳ್ಬೇಕಣ್ಣ.
ಹಾ.
ಡಿಸೈಡ್ ಕರ್ತಾನ 4 ಗಜ್ಜಿನ ಮ್ಯಾಗ ಇದಾರ ಹೊಳ್ಬೇಕು ಅಂದ್ರ ಅಪೋಸಿಟ್ ಮರಿಯಾರ ಹೊಳ್ಬೇಕು.
ಮತ್ತೆ ಈ ಓಪನ್ ನೀವ್ ಹಾಕಿದ್ ವೈಲ್ಡ್ ಕಣ ಯಾವ್ದನ್ನ?
ಒಳ್ಳೆದ ಕಣ ರಾಗಾಪುರ.
ಒಳ್ಳೆದ ಕಣ ರಗಾಪುರ ಒಳ್ಳೆತನ, ಒಳ್ಳೆತನ.
ರಂಗಾಪುರಾಗ. ಅಲ್ಲಿ ಏನಿತ್ತು ಪ್ರೈಸ್?
ಕಣ 30,000.
30,000 ಇತ್ತನ.
30,000 ಪ್ರೈಸ್.
ಒಂದು ರೋಗಿ ಕಣದಾಗ ಒಳ್ಳೆತನ.
ರೋಗಿ ಕಣ 50,000 ಕಣ.
50,000 ಕಣ.
50,000.
ಅಲ್ಲಿ ರೋಗಿ ಕಣದಾಗ ಮಕ ಅದು ಬಾಳ ಕೆಟ್ಟಣ, ತಕೊಂಡ್ ಬಂದಿ ಒಳ್ಳೆಲ್ಲ.
ಒಟ್ಟಿಗೆ ನೀವ್ ಲೆಕ್ಕಕ್ಕೆ ಹಾಕಿದ್ದೆಲ್ಲ ದೊಡ್ಡ ಕಣನ ಹಾಕಿರಿ.
ದೊಡ್ಡ ಕಣ ಹಾಕಿವನ.
ಈಗ ಇದು ಬುಲೆಟ್ ಕಣ ಯಾವ ಊರ್ಗ ಐತನ?
ನಿಲುವಲಾಗ ಆಗೈತನ, ನಿಲುವಲ್
ನಿಮಗಲ್ ನಿಮಗಲ್ಲಾಗ ಅಲ್ಲಿ ಹೆಂಗಿತ್ತಾನೆ ಮರಿಗಾಟ?
ಅಣ್ಣ. ಹೈ ಸ್ಪೀಡ್ ಅಣ್ಣ ಆಟ. ಎಲ್ಲಿ ಅವ್ರ ಹೈ ಸ್ಪೀಡ್ ಅಣ್ಣ.
ಅಲ್ಲಿ ಯಾಕೆ ಚಲೋ ಐತಿ?
ಚಲೋ ಮರಿ ಮ್ಯಾಗ ಆಡೈತನ. ಅಂದ್ರ ನಮ್ಮ ಎರಡ್ ಮರಿ ಟಾರ್ಗೆಟ್ ಇಟ್ಕೊಂಡ ಹಾಕುನ ಬೇಡ ಅಂತ ಹೇಳಿ ವಿಚಾರ ಇತ್ತನ ಅಲ್ಲಿ.
ಹಾ.
ಗೋಡೆಕಲ್ ಮರಿ ಒಂದು, ಬಾಳ ಅರೆನಾರ್ ಒಂದು.
ಹೌದು,
ಹಾ, ಎರಡು ಮರಿ ಟಾರ್ಗೆಟ್ ಮರಿನೇ ಇದ್ದವು.
ಚಲೋ ಮರಿ ಅಣ್ಣ ಅದು.
ಟಾರ್ಗೆಟ್ ಮರಿ ಅದು ಚಲೋ ಮರಿ ಅಂತೇಳಿ ನಾವು ಹಾಕಿದ್ದಿಲ್ಲ ಅಲ್ಲಿ.
ಹಾ.
ಹೊಳ್ಳಿ ನಮ್ ತಲ್ಯಾಗ ಏನ್ ಬಂತನ, ದೇವ್ರ ಪುಣ್ಯನ ಹಾಕೊಂಡ್
ಏನೋ ದೇವ್ರ ಬಂದ ದೇವ್ರಿಗೆ.
ಒಟ್ಟ ಹಾಕುವಂಗ ಹಾಕಿದ್ರಿ.
ಹೋಗಿವಿ, ಹಾಕಿದ್ವಿ.
ಅಲ್ಲಿ ಎಷ್ಟು ರೌಂಡ್ ಆಡಿರ್ಬೋದು ನಿಮ್ ಪ್ರಕಾರ?
5 ರೌಂಡ್ ಆಡೈತನ.
5 ರೌಂಡ್
5 ರೌಂಡ್. ಅಲ್ಲಿ 5 ರೌಂಡ್ ಆಡೈತೆ ಅಂತ ನೋಡಿ. ಟೋಟಲ್ ಈಗ ಓಪನ್ ಆಗಿನ 18 ಕಣ ಆಗ್ಯಾವ.
18 ಕಣ ಆಗ್ಯಾವ.
ನೀವ್ ಹಾಕಿದ ಕಣ ಎಷ್ಟಲ್ಲ?
ಹಾಕಿದ್ದು.
ನಾವು ಒಂದ್ 22 ಕಣ ಹಾಕಿವನ.
22.
22 ಕಣ ಹಾಕಿರಿ. 22 ಕಣದೊಳಗ ಒಂದ್ 4 ಕಣ ಅಷ್ಟೇ ಮಿಸ್ ಆಗ್ಯಾವ.
ಮಿಸ್ ಆಗ್ಯಾವನ. ಹಾಕಿದ್ ಉಳ್ಕಿದೆಲ್ಲ ನಂಬರ್ ಆಗ್ಯಾವ.
ಉಳ್ಕೆದೆಲ್ಲ ಕಣ ಆಗ್ಯಾವ. ಉಳ್ಕೆದೆಲ್ಲ ಕಣ ನಂಬರ್ ಆಗ್ಯಾವ ಅಂತ ನೋಡ್ರಿ ಮಾಲಕರು.
ಒಂದ್ ಕಣ ಅಷ್ಟ 3 ನಂಬರ್ ಆಗೈತನ.
ಹಾನ.
ಎರಡ್ ಕಣ 2 ನಂಬರ್ ಆಗೈತಿ.
ಹಾನ.
ಉಳ್ಕೆದೆಲ್ಲ ಫಸ್ಟ್ ಅಣ್ಣ.
ಇದ್ರದ್ದು ಫುಡ್ ಮೇಂಟೈನ್ ಮಾಡ್ರಿ ಯಾರನ್ನ?
ಇವರ ಮಾಡ್ತಾರೆ.
ನೀವ ಏನ ಫುಡ್ ಮೇಂಟೈನ್ ಮಾಡ್ರ? ಹೆಂಗೈತೆ ಇದ್ರದ್ದು ದಿನಚರಿ ನಿಮ್ಗೆ ಗೊತ್ತಿರೋ ಪ್ರಕಾರ?
ಅಂದ್ರ ನಾರ್ಮಲ್ ಅಣ್ಣ, ನಾವು ಇದನ್ನ ಹಾಕ್ಬೇಕು ಅದು ಬಿಡ್ಬೇಕು ಏನಿಲ್ಲ.
ಅಲ್ಲ, ಈಗ ಮತ್ತೆ ಈಗ ಆಟದ ಮರಿಗೆ ಕೆಲವು ಇದೆ ತತ್ತಿ ಹಾಲು ಅದು ಇದು ಅಂತ, ಅದಕ್ಕೆ ಇದನ್ನ ಹೆಂಗ ನೀವು ಮೇಂಟೈನ್ ಮಾಡ್ತೀರಿ ಅಂತ ಸ್ವಲ್ಪ ಹೇಳ್ಕೊಡ್ಬೇಕು.
ಹಾ ಅಣ್ಣ, ಹೌದಣ್ಣ. ಅಂದ್ರಣ್ಣ ಹಾಲ್ನು ಹಾಕ್ತೀವಣ್ಣ, ತತ್ತಿನೂ ಹಾಕ್ತೀವಿ, ಎರಡು ಮಿಕ್ಸ್ ಮಾಡಿ ಹಾಕ್ತೀವಣ್ಣ.
ರನ್ನಿಂಗ್
ರನ್ನಿಂಗ್ ಹೋಯ್ತೀವಣ್ಣ, ಏನ್ ನೈಟು ಈವ್ನಿಂಗ್ ಬೆಳಗ್ಗೆ ಎರಡು ಟೈಮ್ ಹೋಗ್ತೀವಣ್ಣ.
ರನ್ನಿಂಗ್ ಹೋಯ್ತೀರಿ?
ಹಾ ಅಣ್ಣ, ಅಂದ್ರೆ ವಾಕ್ ಮಾಡಿಸ್ತೀವಣ್ಣ, ರನ್ನಿಂಗ್ ಮಾಡ್ಸಲ್ಲ. ಅಂದ್ರ ಮರಿ ತೂಕ ಇರ್ತಾವಲ್ಲ, ಓಡಿದ್ರ ಹೊಟ್ಟಿ ಕುಟ್ಟಿರ್ತೈತೆ ಅಂತಂದು ವಾಕ್ ಮಾಡಿಸ್ತೀವಿ
ವಾಕ್ ಅವಾಗ ಅವಾಗ ಮಾಡಿಸ್ತೀರಿ? ಡೈಲಿ ಮಾಡ್ತೀರಿ?
ಡೈಲಿ ಅಣ್ಣ. ಅವಾಗ ಅವಾಗ 1 ಲೀಟರ್ ಹಾಲು ಹಾಕ್ತಾರ.
ಡೈಲಿ ಮಾಡಿಸ್ತೀರಿ. ಹಾನ ಹಾನ ಹಾನ. ಇದೀಗ ನಿಮ್ದು ಗ್ರೂಪ್ ಐತ್ರಿ ಸಿಂಗಲ್ ಐತಿ ಬರೀ?
ಇಲ್ಲ ಅಣ್ಣ, ಗ್ರೂಪ್ ಅದ.
ಗ್ರೂಪ್ ನಿಮ್ಮ ಯಾವ ಗ್ರೂಪ್ ಅಂದ್ರೆ?
ನಮ್ ಜಯ ಹನುಮಾನ್ ಖಾನಾಪುರ ಗಿಡ್ಡ ಅಂತಂದ್ ಗ್ರೂಪ್ ಐತೆ ಅಣ್ಣ.
ಖಾನಾಪುರ ಗಿಡ್ಡ.
ಹಾ ಅಣ್ಣ.
ಈಗ ಒಟ್ಟ ಇಂಡಿಯನ್ ಆರ್ಮಿ ಗುಳೆದಗುಡ್ಡ ಅಂತ ಗಿಡ್ಡ ಅಂತ ಅನ್ಸ್ತೀರಿ.
ಹಾ ಹಾ ಅಣ್ಣ.
ಇದ್ರದ್ದು ದಿನಚರಿ ಐತಲ್ಲ, ಮಿನಿಮಮ್ ನಿಮ್ಗೆ ಅನ್ಸಿ ಮಟ್ಟಿಗೆ ಎಷ್ಟು ಖರ್ಚು ಬರ್ಬೋದು ಈ ಮರಿಗೆ?
ಹಾ ಅಣ್ಣ. 300ರಿಂದ 400 ಬರ್ತಾನೆ.
300ರಿಂದ ಒಂದ್ ದಿನಕ್ಕೆ 300ರಿಂದ 400 ರೂಪಾಯಿ ಖರ್ಚು.
ಹಾ, ಹಾ ಅಣ್ಣ, 300-400 ಬರ್ತಾನೆ.
ವಾಹ್, ಜಾಸ್ತಿ ಅನ್ನಿಲ್ಲ ಖರ್ಚು.
ಅದು ಏನಣ್ಣ, ಪ್ರೇಮನ್ ಮುಂದೆ ಅದೇನ್ ಲೆಕ್ಕ ಬರಲ್ಲ.
ಪ್ರೇಮದ ಮುಂದೆ.
ಅದೆಲ್ಲ ಲೆಕ್ಕ ಬರಲ್ಲ.
ಈಗ ಇದು ರಿಯಲ್ ಮಾಲಕರ ಸ್ವಲ್ಪ ಮಾಹಿತಿ ಹೇಳ್ಬಿಡ್ರಿ ನಿಮ್ದು.
ಅಣ್ಣ, ನಾನು ಗುಳದ ಗುಡ್ದವನ, ಮನೋಜ್ ಮುಕಾರಿ ಅಂತ ಹೇಳಿ.
ಮನೋಜ್ ಮುಖಾರಿ.
ಮನೋಜ್ ಮುಕಾರಿ ಅಂತ. ನಾ ಆರ್ಮಿ ಒಳಗ ವರ್ಕ್ ಮಾಡ್ತೀನಿ ನಾನು.
ಆರ್ಮಿ ಒಳಗ್ ವರ್ಕ್ ಮಾಡ್ತೀನಿ.
ನನ್ನ ಟಗರಿನ ಮ್ಯಾಗ ಹುಚ್ಚ ಮೊದ್ಲಿಂದ.
ಒಟ್ಟ ಮೊದ್ಲಿನಿಂದನೂ ಕಟ್ಕೊಂತ ಬಂದಿರಿ?
ಮೊದ್ಲಿನಿಂದ ಕಟ್ಕೊಂಡ್ ಬಂದೆ ನಾನು. ಆರ್ಮಿ ಮ್ಯಾಗ ಹುಚ್ಚ ನನಗ.
ಈಗ ನಿಮ್ ಕೈಯಾಗ ಅಷ್ಟು ಹೆಸರು ಮಾಡಿದ್ ಮರಿ ಅದನ್ನ?
ಇದ ಮರಿ ನನ್ನ ಕಡೆ ಹೆಸರು ಮಾಡಿದ್ರು.
ಇದ ಮರಿ. ಉಳ್ಕೆದ ಯಾವ ಆಡ್ಸಿರಿ ನೀನು?
ಒಂದ್ ಆ ಮರಿ ಒಂದ್ ತಂದಿದ್ವನ.
ಆ ಮರಿ.
ಅದು ಟಾಪ್ನಾಗ ಹೋಗಿತ್ತನ, ಹಾಲಲ್ಲೇ ಎರಡೊಳಗ.
ಹಾಲಲ್ಲಿ ಎರಡಲ್ಲೇ ಟಾಪ್ ಇತ್ತು.
ಟಾಪ್ ಇತ್ತನ, ಅದ್ ನಾಲ್ಕಲ್ ಒಳಗ್ ಕೊಟ್ಟಿವೆನ.
ನಾಲ್ಕಲ್ಲಿ ಒಳಗ.
ನಾಲ್ಕಲ್ ಒಳಗ್ ಕೊಟ್ಟಿನ ನಾನು ಅದನ್ನ. ಅದಾಗಿಂದ ಈ ಮರಿ ಆಡಂಗಿಲ್ಲ ಅಂತ ಕಟ್ಕೊಂಡೇನೋ, ಈಗ ನಮ್ ನಸೀಬನ್ನ ತರದತನ ಇದ್ರ.
ಈಗ ಈ ಮರಿಯಿಂದ ನಿಮ್ ಹೆಸರು ತರಗತಿ.
ನಸೀಬ್ ತರದತನ, ದೊಡ್ಡ ಹೆಸರು ಮಾಡೈತನ.
ದೊಡ್ಡ ಹೆಸರು. ಈಗ ನಮ್ ಸುತ್ತಮುತ್ತ ಇದ್ರ ದೊಡ್ಡ ಹೆಸರಲ್ಲ?
ನಮ್ ಸುತ್ತಮುತ್ತ ಒಳಗ್ ದೊಡ್ಡ ಹೆಸರ ನಮ್ಮ ಮರಿ.
ಅಂದ್ರೆ ನಮ್ ಬಾದಾಮಿ ತಾಲೂಕು, ಬಾಗಲಕೋಟೆ.
ನಮ್ಮ ಬಾಗಲಕೋಟೆ ಜಿಲ್ಲಾದೊಳಗ ದೊಡ್ಡ ಹೆಸರು.
ಮತ್ತೆ ಈಗೆಲ್ಲಾರ ಅಂತ ದೊಡ್ಡ ಕಣಕ್ಕ ಹಾಕುವುದೇನ್ರ?
ಈಗ ಅಂಕಾರ ಎಲ್ಲಿ ಇಲ್ಲ, ನಾ ರೆಸ್ಟಿ ಕಟ್ತೀವಿ.
ರೆಸ್ಟಿ
ಅಂದ್ರ ಒಂದ ತಿಂಗಳೊಳಗ ನಾಲ್ಕನ ಹಾಕಿವಿ ನಾವು ಮರಿ.
ಒಂದ ತಿಂಗಳೊಳಗ ನಾಲ್ಕು ಕಣ ಹಾಕಿರಿ.
ಒಂದ ತಿಂಗಳೊಳಗ ನಾಲ್ಕ, 4 ದಿನದೊಳಗ ಎರಡ್ HF ಕನ ಹಾಕಿವನ.
4 ದಿನದೊಳಗೆ ಎರಡು ಕಣ ಹಾಕಿರಿ.
ಎರಡ್ HF ಹಾಕಿವಿ.
ಹಾ.
ಅದು ಪರುತಿ ಕನದ ದೂಷಿತವಲ್ಲಿ ನಾವು ಮಾತಾಡ್ಕೊಂಡು ಅವ್ರಿಗೆ ಬೈಕ್ ಬಿಟ್ಟು ನಾವು ಫ್ರಿಜ್ ತಗೊಂಡಿವನ.
ಹಾ.
ಅದಾಗಿ 3 ದಿನಕ್ಕ ಅವಸನೂರ್ ಕನ ಹಾಕಿವನ HF.
ಹಾ, ಬೈಕಿಂಗ್ ಕಣ ಅಂತ.
ಅಲ್ಲಿ ಫಸ್ಟ್ ಆಗೈತನ ಬೈಕಿನ ಕನಕ.
ಅಲ್ಲಿ ಫಸ್ಟ್ ಆಗೈತಿ.
ಫಸ್ಟ್ ಆಗೈತನ. ಅದು ಆಗಿ 8 ದಿನಕ್ಕ ಕೊಟ್ಟಿಗಲ್ ಕನ ಹಾಕಿವನ, 50,000 ಕನ.
ಹಂಗ 50,000 ಕಣ.
50,000 ಕನ.
ಹಾ.
ಅಲ್ಲಿ 3 ನಂಬರ್ ಆಗೈತನ.
ಅಲ್ಲಿ 3 ನಂಬರ್.
ಅದ ಒಂದ ಕನ 3 ನಂಬರ್ ಆಗಿದ್ದ.
ಉಳಿಕೆದನ್ನ?
ಉಳ್ಕಿದ್ದೆಲ್ಲ ಫಸ್ಟ್ ಆಗ್ಯಾವನ. ಎರಡ್ ಕನ ಅಷ್ಟೇ 2 ನಂಬರ್ ಆಗೈತನ.
ಎರಡು ಕಣ ಸೆಕೆಂಡ್ ಆಗೈತಿ.
ಸೆಕೆಂಡ್ ಆಗೈತಿ.
ಮತ್ತೆ ಇದು
ಕ್ವಾಟಿಕಲ್ ಕನಕ್ ಹಾಕಿ 20 ದಿನಕ್ಕ ನಿಲುಗಲ್ ಹಾಕಿವನ.
ನಿಲುಗಲ್ ಕಣ.
ನಿಲುಗಲ್ದ ಬುಲೆಟ್ ಫಸ್ಟ್ ಆಗೈತನ.
ಹಂಗಾರ ಮರಿಗೆ ರೆಸ್ಟ್ ಇಲ್ಲ.
ರೆಸ್ಟ್ ಇಲ್ಲ ನಮ್ಮ ಮರಿಗೆ.
ಆಟನೂ ಹಂಗೆ ಅದ್ರ ತಕ್ಕ ಆಡ್ತಲ್ಲ ಏನು, ಅದ್ರ ರೆಸ್ಟ್ ಗಿಸ್ಟ್ ಏನು ಕೇಳಲ್ಲ.
ಬೆಂಕಿನ ಐತನ ಆಟ. ಇಲ್ಲ.
ಒಟ್ಟ ನಿಮ್ಗೆ ಇಷ್ಟ ಬಂದಾಗ ಹಾಕ್ತೀರಿ, ಇಷ್ಟ ಬಂದಾಗ ಆಡ್ತೀರಿ.
ಇಷ್ಟ ಬಂದಾಗ ಹಾಕ್ತೇವನ. ಇದಕ್ಕ ನಾ ಅಂತ ಏನ್ ಟಾರ್ಗೆಟ್ ಇಲ್ಲ ಅಣ್ಣ.
ಹಾನ್ ಹಾನ್
2 ದಿವಸ 3 ದಿವಸ ಬಿಟ್ಟು ಹಾಕಿದ್ರು ಅದು ಇವತ್ತು ಎಷ್ಟು ಆಡಿರ್ತಲ್ಲಣ್ಣ, ಮರು ದಿವಸ ಅಷ್ಟು ಆಡ್ಲೇಬೇಕು.
ಆಡೇ ಆಡ್ತೀರ.
ಆಡತ್ತನ.
ನೋಡ್ರಿ, ಒಟ್ಟ ಅದ್ರ ಟಾರ್ಗೆಟ್ ಹೆಂಗೈತಿ ಹಂಗ ಆಡ್ತಂತಾರ ನೋಡ್ರಿ ಮರಿ. ಅಣ್ಣ, ಈಗ ನಿಮ್ಮ ಪ್ರಕಾರ ಇದು ಟೋಟಲ್ ಎಷ್ಟು ಅಮೌಂಟ್ ಮಾಡಿರ್ಬೋದಣ್ಣ ಈಗ ಕಣದ ಪ್ರಕಾರ?
ಅಣ್ಣ, ಕಣದ ರೊಕ್ಕಕ್ಕೆ ಹಾಕಿದ್ದಂದ್ರ ನಾ 1 ಲಕ್ಷದ ಮ್ಯಾಗ ದುಡ್ದೈತನ.
1 ಲಕ್ಷದ ಮ್ಯಾಗ ದೂರ ಐತಿ.
ರೊಕ್ಕ ದುಡ್ದೈತನ.
ಹಾನ.
ಅಮೌಂಟ್ ನಗದು ಬಹುಮಾನ 1 ಲಕ್ಷದ ಮ್ಯಾಗ ಐತನ.
1 ಲಕ್ಷದ ಮ್ಯಾಗ ಐತಿ.
ಉಳ್ಕೆದ್ದ ಒಂದು HF ನ, ಒಂದು ಬುಲೆಟ್, ಒಂದ್ ತೊಲಿ ಬಂಗಾರ ಆಗೈತನ.
ಹಾನ. ಒಂದ್ ತೊಲಿ ಬಂಗಾರ ಆಗೈತಿ.
ಒಂದ್ ಕಿಲಾರಿ ಓರಿ ಆಗೈತನ.
ಒಂದ್ ತೊಲಿ ಬಂಗಾರದ್ದು ಯಾವ ಕಡೆ?
ಒಂದ್ ಗುಂಡು ಪಲ್ಯ ಕಣನ.
ಗುಂಡು ಪಲ್ಯ.
ಒಂದ್ ಕಜ್ಜಿಡೋನಿ ಕಣ. ಅರ್ಧ ಅರ್ಧ ತೊಲಿ ಎರಡ್ ಕಣನ. 10 ದಿನದಾಗ ಎರಡ್ ಬಂಗಾರ ಕಣ ಆಗೈತನ.
10ರಿಂದ 2 ತೊಲಿ ಬಂಗಾರ ಆಗೈತಿ ನೋಡ್ರಿ.
ಎರಡ್ ಬಂಗಾರ ಕಣ.
10ರಿಂದ 2 ತೊಲಿ ಬಂಗಾರ ಕಣ ಆಗೈತೆ ಅಂತಾರ ನೋಡ್ರಿ.
ಇಲ್ಲ, ಒಂದ್ ತೊಲಿ, ಅರ್ಧ ಅರ್ಧ ತೊಲಿ ಇದು. ಅರ್ಧ ಅರ್ಧ ತೊಲಿ ಇದು.
ಅರ್ಧ ಅರ್ಧ ತೊಲಿ 2 ಕಣ ಟೋಟಲ್ ಒಂದ್ ಇದ್ರದ್ದು.
ಎರಡ್ ಒಂದ್ ತೊಲಿ.
ಈಗ ಬೈಕಿಂದ ನಿಮ್ ಪ್ರಕಾರ ಎಷ್ಟು ಅಮೌಂಟ್ ಇದು ನಿಮ್ಗ ಮಾಡಿಕೊಟ್ಟಿರ್ಬೋದು?
ಹಾ ಅಣ್ಣ, ಎಲ್ಲಾ ಸೇರಿದ್ರೆ ಒಂದ್ 5ರಿಂದ 5.5 ಲಕ್ಷ ಆಗೈತನ.
5ರಿಂದ 5.5 ಲಕ್ಷ.
ದುಡ್ದೈತನ.
ಎಷ್ಟು ತಿಂಗಳೊಳಗಾಗಿರ್ಬೋದು?
8 ತಿಂಗಳ ಒಳಗ ಆಯ್ತು ನೋಡ.
8 ತಿಂಗಳೊಳಗಡೆ ನೋಡ್ರಿ.
8 ತಿಂಗಳ.
ಬರೀ ಓಪನ್ ಅಲ್ಲಿಗೆ ಬಂದಿಂದಲ್ಲ ಈಗ, ಅಲ್ಲಿಗೆ ಬಂದಿಂದ 8 ತಿಂಗಳೊಳಗಡೆ ಎಷ್ಟಂತ 5 ಲಕ್ಷ, 5.5 ಲಕ್ಷ, 5.5 ಲಕ್ಷ ಮಾಲಕರಿಗೆ ಅಮೌಂಟಿನ ಪ್ರಕಾರ ಮತ್ತೆ ಬೈಕ್ ಪಾಕು ಅದು ಇದು ಸೇರಿ ಎಲ್ಲ ಟೋಟಲ್ ಆಗಿ 5.5 ಲಕ್ಷದ ಇದು ಮಾಲಕರಿಗೆ ಮಾಡಿ ಕೊಟ್ಟಂತ ನೋಡ್ರಿ.
ಅಲ್ಲಿ ಬಂದಿನ ನಾನು. 5.5.
ಯಾಕಂದ್ರೆ ಕೆಲವೊಬ್ರೆಲ್ಲ ಮರಿ ಕಟ್ಟಿರ್ತಾರ ಆ ಕಡೆ, ಅವ್ರಿಗೆ ಏನೋ ಅಷ್ಟು ಲಾಭದ ಅನ್ಸಿಲ್ಲ. ಒಬ್ಬೊಬ್ರು ಲಾಭ ಕಟ್ತಾರೆ, ಒಬ್ಬೊಬ್ರು ಪ್ರೇಮ ಕಟ್ತಾರೆ.
ನಾವ್ ಲಾಭಕ್ಕೆ ಏನ್ ಕಟ್ಟಿಲ್ಲ, ಪ್ರೇಮಕ್ಕನ.
ಹಾನ, ನೀವು ಪ್ರೇಮಕ್ಕ.
ನಾ ಪ್ರೇಮಕ್ಕನ ಸೂಟಿ ಬಂದಾಗ ಕ್ವಿಂಟಲ್ ಗಂಟ್ಲೆ ಕಾಳು ಹೋಗ್ಬೇಕಿನ.
ಹಾನ, ಒಟ್ ನೀವು ಅಲ್ಲಿದ್ರು ಮರಿ ಅಪ್ಡೇಟ್ ನಿಮಗೆ ತಿಳಿತೈತಿ.
ವಾರ ವಾರ ಅಲ್ಲಿ ಮರಿ ಅಪ್ಡೇಟ್ ತಿಳಿದತನ ವಾರ ವಾರ ನಾ ಕಾಳಿ
ಇವರ ಎಲ್ಲ ನಿಮ್ಗೆ ತಿಳಿರ್ತಿರ್ತಾರೆ ಹೆಂಗ.
ತಿಳಿಸ್ತಾರ.
ಮತ್ ನೀವು ಬಂದಿರುವಾಗ ಇದ್ರ ಜೊತೆ ನೀವು ಕಾಲ ಕಳಿತೀರಿ.
ಕಳಿತೀನಿ ನನ್ನ.
ನೀವು ಬಂದ ಅಷ್ಟೇ ಕಾಲ ಹಾಕ್ತೀರಾ, ನೀವು ಹಾಕಲ್ಲ ಅಷ್ಟೇ?
ಇಲ್ಲ, ನಾ ಹಾಕ್ತಾರ, ನಾ ಎಲ್ಲಾರ್ದಾಗೂ ಹಾಕ್ತಾರ.
ನೀವು ಇಲ್ಲಾಂದ್ರೆ ಹಾಕ್ತೀರ.
ನಾವ್ ಒಂದ ಮನೆ ತರ ನಡ್ಕೊಂಡ್ ಹೋಗಿ ಅನ್ನ ಇಲ್ಲಿ ತನ ಅವ್ರಿಗೆ ನಮ್ಗೆ ಏನು ಬಂದಿಲ್ಲ.
ಮತ್ತೆ ಅವ್ರದ್ದು ಬೇರೆಯವರು, ನಿಮ್ಗೆ ಬೇರೆಯವ್ರಲ್ಲ.
ದೋಸ್ತಿ ತಗೊಂಡ್ ಬಿಟ್ಟೆ ನಾನು.
ದೋಸ್ತಿ ತಗೊಳ್ಳಿ. ಹೌದೇನ?
ಇನ್ನೊಬ್ಬ ಹುಡುಗ ಅದಾನ, ಬಂದಿಲ್ಲ.
ಇನ್ನೊಬ್ರು ಯಾರನ್ನ?
ಅಭಿಷೇಕ್ ಅಂತ ಹೇಳಿ ಅದಾನ, ಬಂದಿಲ್ಲ.
ಅಭಿಷೇಕ್. ಅವ್ರು ನೀವು ಕೂಡ ಆಡಿರ್ತೀರಿ, ಮತ್ತ ಬೇರೆ ಯಾರ ಕಡೆ ಆಡ್ಸಲ್ಲ?
ಇಲ್ಲ.
ಮತ್ತೆ ಈಗ ಒಬ್ಬೊಬ್ರು ಕೈಯಾಗ ಆಡ್ತಿರ್ತಾರೆ, ಒಬ್ಬೊಬ್ರು ಕೈಯಾಗ ಆಡಲ್ಲ, ಹಂಗೆ.
ಹಂಗೇನಿಲ್ಲ ಅಣ್ಣ.
ಹಂಗೇನಿಲ್ಲ, ಬೇಕಾದ್ರೆ ಹೋದ್ರು ಆಡ್ತಾರ.
ಹಾ,
ಅಂದ್ರೆ ನಾವಿಬ್ರು ಯಾವಾಗ್ಲೂ ಆಡ್ಸೋದು.
ನೀವಿಬ್ರ ಜಾಸ್ತಿ ಆಡ್ಸೋದಿಲ್ಲ.
ನಾವ್ ಒಂದ್ ವೇಳೆ ಇಬ್ಬರು ಒಬ್ರು ಕಣಕ್ ಕೊಡ್ಲಿಲ್ಲ ಅಂದ್ರೆ ಅವತ್ ಮರಿ ಹಾಕಂಗಿಲ್ಲ.
ಹೌದೇನ? ಮತ್ ನಿಮ್ ಗ್ರೂಪ್ ಒಳಗೆ ಇನ್ನೂ ಮರಿ ಇದೆ ಅಂತ, ಅವು ಹೆಂಗದಲ್ಲ?
ಎಲ್ಲವೂ ಚಲೋ ಅದಾವ. ಯಾವ ಮರಿ
ಅವು ಎಲ್ಲಾ ಹೆಸರು ಮಾಡಿದ್ರು ಆಲ್ಮೋಸ್ಟ್ ಕಣ ಮಾಡಿ ಅಲ್ಲ.
ಮಾಡಿ.
ಹಂಗಾರ ಆಯಷ್ಟು ಕಣ ಮಾಡಿದ್ ಇದು ನಿಮ್ ಕೈಯಾಗ.
ಇದು ಒಂದನ ಇನ್ನೊಂದು ಜಾಲ ಅಂದ್ರೆ ಜಯಣ್ಣ ಖಾನಾಪುರ ಗಿಡ ಅಂತ ಒಂದ್ ಜಾಲ ಅಂತ.
ಹಾ,
ಅದು ಒಂದ್ ಟೈಮ್ ನಾಲ್ಕಲ್ಲಿ ಒಳಗ ಅದನ್ನ ಬಿಡುವಂತ.
ಎರಡಲ್ಲೂ ಐತಲ್ಲ. ಅದು ಕೊಟ್ಟು ಬಿಟ್ರಿ ಅಂತ ಹೇಳಿ ಅದೇ ಮರಿಲ್ಲ, ಕೊಟ್ಟು ಬಿಟ್ರಿ ಅಂತ ಅದೇ ಮರಿ ಅಂತ ನೋಡ್ರಿ. ಜೈ ಹನುಮನ್ ಇಂಡಿಯನ್ ಆರ್ಮಿ ಗುಳೆದಗುಡ್ಡ ಗಿಡ್ಡ.
ಇಂಡಿಯನ್.
ಆ ಮರಿ ಬಗ್ಗೆ ಈಗ ನನ್ಗೆ ಸ್ವಲ್ಪ ಎಷ್ಟು ತಿಳಿತೈತೆ ಅಷ್ಟು ನಿಮ್ಗೆ ಮಾಹಿತಿ ತಿಳಿಸ್ಕೊಟ್ಟಿನಿ. ಯಾಕಂದ್ರೆ ನಾ ಮಾಡ್ತಿರೋದು ಇದು ಮೊದಲನೇ ವಿಡಿಯೋ. ಮೊದಲನೇ ವಿಡಿಯೋ ಸುಮ್ಮನೆ ಮಾಲಕರು ನಂಬಿಕೆ ಮ್ಯಾಗ ನಮ್ಗೂ ಒಂದ್ ಸ್ವಲ್ಪ ವಿಡಿಯೋ ಮಾಡಕ ಅವಕಾಶ ಮಾಡಿಕೊಟ್ಟಿದ್ದಕ್ಕ ನಿಮ್ಗ ಧನ್ಯವಾದಗಳು ಹೇಳ್ತೀನಲ್ಲ. ಮತ್ತ ಈ ಮರಿ ಬಗ್ಗೆ ಏನ್ರ ಹೇಳ್ಬೇಕಂತ ಏನ್ ಹೇಳ್ತೀರಲ್ಲ?
ಅಣ್ಣ, ನಾ ಕಟ್ಟಿದ್ದಿದ ಒಂದ ಮರಿ.
ಇದ ನಮ್ಗೆ
ಹೌದಣ್ಣ, ಕಟ್ಟಿದ್ದಿದ್ದ ಮರಿ. ಹೆಸರು ಮಾಡಿದ್ದು ಇದನ್ನ.
ಕೊಡೋದೇನ ಸೀನಿಲ್ಲ. ಹಾನ,
ಇದ್ರು ನನ್ನ ಮನ್ಯಾಗ ಇರ್ಬೇಕನ್ನ, ಸತ್ರು ನನ್ನ ಮನ್ಯಾಗ ಇರ್ಬೇಕು, ಕೊಡುದಿಲ್ಲ ನಾನು.
ಮಾಲಕರ ಮನಸ್ಸಿನ ಮಾತು ಅಂತ ಹೇಳ್ತಾ ವಿಡಿಯೋದಾಗ ಏನ್ರ ಹೆಚ್ಚು ಕಮ್ಮಿ ತಪ್ಪು ಒಪ್ಪು ಇದ್ರ ನೋಡಿ, ನಾವು ಇದೇ ತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಅಣ್ಣ ಹೇಳಿ ಮತ್ತೆ.
ಇದು ನಮ್ಮ ಆತ್ಮೀಯ ಸ್ನೇಹಿತ ಮನೋಜ್ ಮುಖರ್ ಅವರು.
ಹಾನ,
ಇವ್ರ ನೌಕರಿ ಒಂದ್ 6 ವರ್ಷ ಆಯ್ತು.
6 ವರ್ಷ ಆಯ್ತು.
ಇವ್ರ ಟಗರಿನ ಮ್ಯಾಗ ಬಾಳ ಹುಚ್ಚೈತಿ ಅವ್ರಿಗೆ.
ಹಾನ, ನಿಮ್ಗ ಏನಾಗ್ಬೇಕಲ್ಲ, ನಿಮ್ಗೆ ಏನಾಗ್ಬೇಕು ಮಾಲಕ್?
ಯಾಕಂದ್ರೆ ಟಗರಿನ ನಮ್ಮ ಸ್ನೇಹಿತ ಅವರು ಮಿಲಿಟರಿ ಇರ್ತಾರೆ.
ಸ್ನೇಹಿತ. ಹಾನ್ ಹಾನ್
ಅವ್ರು ಜಮ್ಮು ಕಾಶ್ಮೀರ ಇದ್ರು ಬೇಕಾದಂತ ಕಣ ಆಡಿದ್ರಿ.
ಹಾನ್,
ಅಲ್ಲಿದ್ರೆ ಒಂದ್ ಚಾನಲ್ದಾಗ ನೋಡ್ತಿರ್ತಾರೆ, ಯೂಟ್ಯೂಬ್ ದಾಗ ನೋಡ್ತಾರ, ಒಳ್ಳೆ ಇನ್ಸ್ಟಾಗ್ರಾಮ್ ದಾಗ ನೋಡ್ತಾರ.
ಅಂದ್ರೆ ನೀವು ಆಲ್ಮೋಸ್ಟ್ ವಿಡಿಯೋನು ಕಳ್ಸಿರ್ತೀರಿ.
ಹಾ, ಕಳ್ಸ್ತೀವಿ.
ಹಾನ್,
ಇದ್ರ ಮ್ಯಾಗ ಎಷ್ಟೋ ಹುಡುಗರು ಒಂದ್ ಇನ್ಸ್ಟಾಗ್ರಾಮ್ ಐಡಿ ಓಪನ್ ಮಾಡಿ ಅವರು ಒಂದಿಟ್ಟು ಬಹಳ ಮುಂದೆ ಹೋಗ್ಯಾರ.
ಯಾವ್ದೇನು ಇನ್ಸ್ಟಾಗ್ರಾಮ್ ಐಡಿ ಹೇಳ್ಬಿಡ್ರಿ ನಮ್ ಸಬ್ಸ್ಕ್ರೈಬರ್ಗೆ.
ಸಬ್ಸ್ಕ್ರೈಬ್ ಬಾಗಲಕೋಟೆ ಟಾಪ್ ಸಿಕ್ಸ್ ಐತಿ.
ಹಾನ.
ಒಳ್ಳೆ 7 ಸ್ಟಾರ್ ಸುಲ್ತಾನ್ ಒಂದ್ ಐತಿ.
ಹಾನ.
ಒಳ್ಳೆ ಇನ್ನಿತರ ಜಯ ಹನುಮಾನ್ ಖಾನಾಪುರ ಗಿಡ್ಡ ಅಂತ ಐತಿ.
ಜೈ ಹನುಮಾನ್ ಖಾನಾಪುರ ನಿಮ್ಮ ಗ್ರೂಪಿಂದ ಐತಿ.
ಐತನ.
ಇವ್ರ ಗ್ರೂಪಿಂದ ಐಡಿ ಐತಿ ಅಂತ ನೋಡ್ರಿ.
ಅದು ಬಾಳ ಈಗ ನಿಲುಗಲ್ ಕಣ ಏನ್ ಹೇಳತ್ತಲ್ಲ, ಅಲ್ಲಿಗೆ ಬಾಳ ಹೈಲೈಟ್ ಆಗೈತಿ.
ಹಾನ. ಹೈಲೈಟ್.
ಹೈಲೈಟ್. ಆ ವಿಡಿಯೋ ನೋಡಿದ್ರೆ ಅಷ್ಟು ಪವರ್ ಭಾರಿ ಶಕ್ತಿ ಇರ್ತೈತಿ.
ಹಾ,
ಒಂದಿಟ್ಟು ಮಾಹಿತಿ ಬಾಳ ಕೊಟ್ಟಾರ, ಮಾಹಿತಿ ಬಾಳ ಕೊಟ್ಟಾರ.
ಮಾಹಿತಿ ಹುಡುಗರು ಕೊಟ್ಟಾರ. ಅದು ನಿಮ್ಮ ಹುಡುಗರ.
ನಮ್ದಾತು ಒಳ್ಳೆ ನಮ್ಮ ಟಗರಿನ ಪ್ರೇಮಿಗಳು ಬಾಳ ಮಂದಿ.
ಹಾನ.
ಈ ಒಂದು ಇಂಡಿಯನ್ ಆರ್ಮಿ ಅಂತಂದ್ರೆ ಅದಕ್ಕೆ ಬರ್ತೈತಿ ಇಲ್ಲ ಗೊತ್ತಿಲ್ಲ, ಬರ್ತೈತಿ ಅಂದ್ರೆ ಬಾಳ ಮಂದಿ ಅದನ್ನ ಕಾಪಾಡ್ಕೊಂಡ್ರು.
ಹೌದಲ್ಲ, ಇದು ಅದ್ರ ತಕ್ಕ ಅಭಿಮಾನಿಗಳನ್ನು ಮಾಡತೈತಿ.
ಮಾಡ.
ಹೈಯೆಸ್ಟ್ ಅಂದ್ರೆ ನಿಲುಗಲ್ ಕನ್ನಡ ನಮಗ ಬಾಳ ಬಾಳ ಹೆಮ್ಮೆ ಐತಿ.
ಬಾಳ ಹೆಮ್ಮೆ ಐತದ.
ಅವತ್ತು ಕನ್ನಡ ಈ 18 ಕನ್ನಡ ಆದ್ರ ಹೈಲೈಟ್ ಅದ ನಮ್ದು.
ಹೈಲೈಟ್ ಆಗೈತಿ ನಾ.
ನಮ್ದು ಬಾರಿ ಅಂದ್ರೆ ಬಾರಿ.
ಅದೇ ತರ ಇದಕ್ಕೆ ಅಭಿಮಾನಿಗಳನ್ನು ಅದಾರ ನೀವ್ರಾಗ.
ಅಭಿಮಾನಿಗಳು ಹೆಚ್ಚು.
ಬದಾಮಿ ಸುತ್ತಮುತ್ತೆಲ್ಲ ಆಗಿರ
ನಮ್ಮ ಆಲ್ಮೋಸ್ಟ್ ಬಾಗಲಕೋಟೆ ಜಿಲ್ಲಾದಾಗ ಹೇಳ್ಬೇಕಂದ್ರೆ ನಮಗೊಂದು ಬಾರಿ ಅಂದ್ರೆ ಬಾರಿ ಹೆಸರು ಮಾಡ ಹೆಸರು ಆತು.
ಹೆಸರು ಮಾಡದ. ಈಗ ನಮ್ಮ ತಾಲೂಕ್ನಾಗ ಇಷ್ಟ ಯಾವ್ದು ಹೆಸರು ಮಾಡಿಲ್ಲಲ್ಲ, ನಾನ್ ನೋಡಿರೋ ಪ್ರಕಾರ ನೋಡಿ ಮಾಡಿಲ್ಲ ಮತ್ತೆ.
ಮಾಡ್ಯಾವ ಅಂದ್ರ ಅದಾವ ಇನ್ನ ಆದ್ರು.
ಅದ.
ಹಾ, ಅದಾವ ಒಂದ್ ಕೊತ್ನಾಳಿ ಅಂತ ಟಗರ್ ಅಂತ ಐತಿ.
ಹಾನ.
ಅದು ಐತೆ, ಅದು ಆಗಿನ ಕಾಲಕ್ಕೆ ಮಾಡೈತಿ. ಒಂದ್ 5 ವರ್ಷದ.
ಹಾನ. ಹೌದು ಹೌದು, ಪಟ್ನಳ್ಳಿ ಕಡ್ಲ. ಹಾ,
ಅದನ್ ಬಿಟ್ಟು ನೆಕ್ಸ್ಟ್ ಈಗ ನಮ್ದು ಓಪನ್ ಹೈಯೆಸ್ಟ್ ಆಡುವಂತ ಮರಿ ಅಂದ್ರೆ ಇದೊಂದು ಇಂಡಿಯನ್ ಆರ್ಮಿ
ಗುಳದಗುಡ್ ಗಿಡ್ಡ. ನೋಡಿ, ಇದಿಷ್ಟು ಇವತ್ತಿನ ಈ ಮರಿ ಬಗ್ಗೆ ಮಾಹಿತಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದೀನಿ ನೋಡಿ.
ಫ್ಲವರ್ HK ಅಂತ ಇದು ಐತಿ ನೋಡೋಣ.
ಐಡಿ ಐತೆ.
ಇನ್ಸ್ಟಾ.
ಐಡಿ ಹೇಳ್ರಿ, ಐಡಿ ಹೇಳ್ರಿ, ಹೇಳ್ತೀನಿ.
Flower HK.
Sheep ನವರ್ HK.
ಅವಂದು ಐತನ, ನಂದು ಒಂದ್ ಐಡಿ ಐತನ.
ನಿಮ್ದು ಒಂದು ಐಡಿ.
ಮನೋಜ್ ಮುಕಾರಿ ಅಂತೇಳಿ ಐಡಿ ಐತನ ನನ್ನ ಹೆಸರಿನಾಗ ಐತಿ.
ನೋಡ್ರಿ, ಅವ್ರ ಮಾಲಕರ ಹೆಸರು ಮ್ಯಾಗನ ಮನೋಜ್ ಮುಖಾರಿ ಅಂತ ಒಂದ್ ಐಡಿ ಐತೆ ಅಂತ ನೋಡ್ರಿ. ಅವ್ರ ಐಡಿ ಚೆಕ್ ಮಾಡ್ರಿ. ಮತ್ತೆ ಹಂಗ ಯಾವ್ದು ವಿಡಿಯೋ ಇಷ್ಟ ಆದ್ರ ಅವ್ರ ಅನೋರಿ ಫಾಲೋ ಮಾಡ್ಕೊಳ್ಳಿ. ಯಾಕಂದ್ರೆ ಅವರು ಆರ್ಮಿ ಒಳಗ ಸೇವೆ ಸಲ್ಲಿಸ್ತಾ ಇದ್ರ. ನೋಡ್ರಿ, ಅವ್ರ ಅನೋರಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ ನೋಡಿ.